ಅಣ್ಣ ಭಿಕ್ಷೆ ಹಾಕಿ ಅಣ್ಣ.
ಅಣ್ಣ, ಅಕ್ಕ, ಏನಾದರೂ ಭಿಕ್ಷೆ ಹಾಕಿ ಅಣ್ಣ.
ಹಕ್, ಬೆಳಿಗ್ಗೆ ಬೆಳಿಗ್ಗೆ ಬಂದರು ಈ ಭಿಕ್ಷುಕರು.
ಅಣ್ಣ, ಕಣ್ಣು ಕಾಣೋದಿಲ್ಲ ಅಣ್ಣ, ಏನಾದರೂ ಭಿಕ್ಷೆ ಹಾಕಿ ಅಣ್ಣ.
ಕಣ್ಣು ಕಾಣುದಿಲ್ಲ ನಿನಗೆ? ಕಣ್ಣು ಕಾಣುದಿಲ್ಲ ಅಂತ ನನಗೆ ಹೇಗೆ ಗೊತ್ತು?
ಅಣ್ಣ, ಅಲ್ಲಿ ತೆಂಗಿನ ಮರ ಕಾಣ್ತಿದ್ಯಾ ಅಣ್ಣ?
ಹಾ
ಅದರ ಪಕ್ಕದಲ್ಲಿ ಹಲಸಿನ ಮರ ಕಾಣ್ತಿದ್ಯಾ ಅಣ್ಣ?
ಹಾ ಕಾಣ್ತಾ ಉಂಟು.
ಆ ಹಲಸಿನ ಮರದ ಎರಡು ರೆಂಬೆ ಕಾಣ್ತಿದ್ಯಾ?
ರೆಂಬೆ. ಹಾ ಹಾ ಹಾ
ಅಲ್ಲಿ ಒಂದು ಕಾಗೆ ಕಾಣ್ತಿದ್ಯಾ?
ಕಾಗೆ. ಇಲ್ಲ ಇವಳೆ, ಆ ಕನ್ನಡಕ ಕೊಡು. ಈ ಬೋಸಡಿ ಎಲ್ಲೂ ಹೋಯ್ತು? ಹಾ ಹಾ ಎಲ್ಲಿ ಕರ್ಮ. ಆ ಈಗ ಕಾಣ್ತಾ ಉಂಟು.
ಆ ಕಾಗೆ ನನಗೆ ಕಾಣಿಸೋದೇ ಇಲ್ಲ ಅಣ್ಣ. ಭಿಕ್ಷೆ ಹಾಕಿ ಅಣ್ಣ.
ಭಿಕ್ಷೆ ಅಂತ ಭಿಕ್ಷೆ, ಹೋಗಿ ಆ ಕಡೆ. ಮೂರು ಕಾಸು ನಾವು
ಸ್ವಲ್ಪನೂ ಕಣ್ಣು ಕಾಣಿಸಲ್ಲ ಅಣ್ಣ. ನಿಮಗೇನು ಕನಿಕರಿಲ್ವಾ? ನೋಡಿ ಕಣ್ಣೇ ಕಾಣಿಸಲ್ಲ. ಕೊಡಿ ಅಣ್ಣ ಏನಾದರೂ.
ಕಣ್ಣು ಕಾಣಿಸಲ್ಲಂತೆ, ಅಷ್ಟು ಚಂದದ್ದು ಕಾಣ್ತಾ ಉಂಟು. ಓ, ಗ್ಲಾಸು ಒಂದೇ ಇರುದಲ್ಲ ಮಾರೆ.
ಪರವಾಗಿಲ್ಲ, ನೀ ಫಸ್ಟ್ ಕುಡ್ಕ.
ಅಲ್ಲ ನೀ ಕುಡ್ಕ,
ನೀ ಕುಡ್ಕ.
ಅಲ್ಲ ನೀ ಕುಡ್ಕ ಮಾರೆ.
ಏ ನೀ ಕುಡ್ಕ ಮರ್ಯಾ.
ಏ ಮುನ್ನೂರ ಅರವತ್ತೈದು ದಿವಸ ನಾನು ಕುಡಿತೇನೆ, ನೀ ಎಂತರ ನನ್ನ ಕುಡ್ಕ ಅಂತ ಹೇಳುದು?
ಏ ನಾ ದಿನಕ್ಕೆ ಮೂರು ಸರ್ತಿ ಕುಡಿತೇನೆ, ನೀ ಎಂತ ಮರ ನನಗೆ ಕುಡ್ಕ ಅಂತ ಹೇಳುದು?
ನೀ ಎಂತರ ಮಾರ, ನೀ ಕುಡ್ಕ, ನೀನು ಕುಡ್ಕ ಅಂತ, ನೀನು ಕುಡ್ಕ, ನೀ ಕುಡ್ಕ ಅಂತ ಹೇಳಿದ್ದು.
ನೀ ಕುಡ್ಕ, ನೀ ಕುಡ್ಕ, ನೀ ಕುಡ್ಕ ಮರ್ಯಾ, ನೀ ಕುಡ್ಕ, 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 ಏಯ್ ನೀ ಕುಡ್ಕ.
ನೀನು ಕುಡ್ಕ, ಏಯ್ ನೀನು ಕುಡ್ಕ ಮಾರ, ನೀ ಕುಡ್ಕ, ನಿನ್ನ ಕಾಲಿಗೆ ನಾನು, ನೀ ಕುಡ್ಕ, ನೀ ಕುಡ್ಕ ಮಾರಾಯ. ಏಯ್ ಆಯ್ತು ಆಯ್ತು, ನಾನು ಕುಡಿತೇನೆ. ಮಾಲೆ ಉಂಟು ಮಾರ್ರೆ. ಏಯ್ ಆ ಮೂರು ಕಾಸು ನಾವು ತಗೊಂಡು ಹೋಗ್ತಾ ಇದ್ದೇನೆ.
ಮಗ ಅಲ್ಲಿ ನೋಡು, ಹೇಗಾದ್ರೂ ಕಾಳಾಕಿ ಬೀಳಿಸ್ಬೇಕಲ್ವಾ?
ಹ್ಮ್ ಹ್ಮ್ ಅವರೆಲ್ಲ ಅಷ್ಟು ಸುಲಭದಲ್ಲಿ ಬೀಳೋರಲ್ಲ.
ಹೌದಾ?
ಹ್ಮ್
ಯಾರವ್ರ? ನಾ ಬೀಳ್ಸಿದ್ರೆ ಏನು ಕೊಡ್ತೀಯಾ?
ನಾನೇ ಎಷ್ಟೋ ಸಾರಿ ಟ್ರೈ ಮಾಡಿ ಬೀಳಲಿಲ್ಲ, ಇನ್ನು ನೀನು ಬೇರೆ.
ಚಾಲೆಂಜಾ?
ಚಾಲೆಂಜ್
ಚಾಲೆಂಜು.
ನಾನು ಅವರನ್ನು ಬೀಳ್ಸಿದ್ರೆ ನೀವೇನು ಕೊಡ್ತೀರಾ?
ಹಾಂ, ನೀನು ಫಸ್ಟ್ ಬೀಳ್ಸು, ಆಮೇಲೆ ನೋಡೋಣ.
ಬೀಳ್ಸು, ಆಮೇಲೆ ನೋಡೋಣ.
ಹಾಂ
ನೋಡ್ತೀರಿ, ಈಗ ಬೀಳಿಸ್ತೇನೆ.
ಮಗ, all the best.
Thank you. ಹೆಂಗೆ ಬಿದ್ದಿಲ್ವಾ?
ಅತ್ತಿಗೆ, ಯಾಕೆ ಬೇಜಾರದಲ್ಲಿದ್ದೀರಾ? ಏನಾಯಿತು?
ನಿಮ್ಮ ಅಣ್ಣ ನನ್ನ ಎಲ್ಲೂ ಹೊರಗಡೆನೆ ಕರ್ಕೊಂಡು ಹೋಗುದಿಲ್ಲ, ಯಾವಾಗ್ಲೂ ನಾನು ಮನೆಯಲ್ಲೇ ಇರಬೇಕು.
ಸರಿ, ನೀವು ಬೇಜಾರು ಮಾಡಬೇಡಿ, ನಾನು ಕರ್ಕೊಂಡು ಹೋಗ್ತೇನೆ.
ಹಾ,
ಇದು ಬೈಕಲ್ಲಿ ಹೋಗುವನಾ?
ಬೈಕಲ್ಲಿ ಬೇಡ,
ಹಾಂ, ಕಾರಲ್ಲಿ ಹೋಗುವ?
ಕಾರು ಬೇಡ,
ಅಂದರೆ ಬಸ್ಸಲ್ಲಿ ಹೋಗುವನಾ?
ಯುವ ಬಸ್ಸಂತೂ ಬೇಡವೇ ಬೇಡ,
ಟ್ರೈನಲ್ಲಿ ಹೋಗುವ?
ಟ್ರೈನು ಬೇಡ.
ಹಾಂ, ವಿಮಾನದಲ್ಲಿ ಹೋಗುವ?
ಹಾ, ವಿಮಾನದಲ್ಲಿ ಹೋಗುವ, ಆದ್ರೆ ನಂಗೆ ವಿಂಡೋ ಸೀಟೇ ಬೇಕು.
ಯಾಕೆ?
ಅದು ಘಾಟಿ ಸೆಕ್ಷನಲ್ಲಿ ಹೋಗುವಾಗ ನಂಗೆ ವಾಮಿಟ್ ಆಗ್ತದೆ.
ಓ, ಇದಕ್ಕೆ ಅಣ್ಣ ಎಲ್ಲಿಗೆ ಕರ್ಕೊಂಡು ಹೋಗುದಿಲ್ಲ.
ಏಯ್, ಯಾವ ಬೋಳಿ ಮಾರ್ರೆ ಚಪ್ಪಲ್ ಹಾಕೊಂಡು ಬಂದದ್ದು?
ಇಲ್ಲಿ ಯಾರು ಮರೆ ಬೋಳಿ ಮಗ?
ಆ ಬೋಳಿ ಮಗ ನಾನೇ.
ಆ?
ನಾನೇ ಅವನ ಚಪ್ಪಲ್ ಹಾಕೊಂಡು ಬಂದದ್ದು.
ಹ್ಮ್ ಏಕೆಲ್ಲೇ ಇವನು ಇವನು ಬೋಳಿ ಮಗ.